ಒಂದೆಡೆ ಸೇರಿದ್ದ ನೂರಾರು ಪೌರ ನೌಕರರು ಸಚಿವ ತಿಮ್ಮಾಪುರ ಅವರಿಗೆ ಸನ್ಮಾನ, ಪೌರ ಕಾರ್ಮಿಕರ ಬೇಡಿಕೆಗಳಿಗಾಗಿ ಮನವಿ ಸಲ್ಲಿಕೆ, ಇದೆಲ್ಲ ಕಂಡಿದ್ದು ಮುಧೋಳದಲ್ಲಿ. Karnataka ರಾಜ್ಯ ಪೌರ ನೌಕರರ ಸಂಘ ಕೇಂದ್ರ ಕಚೇರಿ ಚಿತ್ರದುರ್ಗ ಜಿಲ್ಲಾ ಶಾಖೆ ಬಾಗಲಕೋಟೆ ವತಿಯಿಂದ ರಾಜ್ಯಾಧ್ಯಕ್ಷ ಕೆ ಪ್ರಭಾಕರ ಅವರಿಂದ ಸಚಿವ ಆರ್ಬಿ ತಿಮ್ಮಾಪುರ ಅವರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜನೆಯಾಗಿತ್ತು. ಗಿಡಕ್ಕೆ ನೀರುಣಿಸುವ ಮೂಲಕ ಚಾಲನೆ ನೀಡಿದ್ರು. ಸಚಿವ ಆರ್ಬಿ ತಿಮ್ಮಾಪುರ ಅವರು ಮಾತನಾಡಿ ಪೌರ ಕಾರ್ಮಿಕರ ಶ್ರಮವನ್ನ ಶ್ಲಾಘಿಸಿದ್ರು. ಪೌರ ಕಾರ್ಮಿಕರಿಗೆ ಅಗತ್ಯ ನೆರವು ನೀಡುವ ಭರವಸೆ ನೀಡಿದ್ರು.
ಅದು ಎಂತಹ ಸೇವೆ ಅಂದರೆ ಯಾರೂ ಮಾಡಲಾರದ ಸೇವೆ ನೀವು ಮಾಡ್ತೀರಿ. ಇವತ್ತು ನಗರಸಭೆ ಸ್ವಚ್ಛ ಇರಬೇಕಾದ್ರೆ, ನಗರ ಸ್ವಚ್ಛ ಇರಬೇಕಾದ್ರೆ ನೀವು ಬೇಕು. ಕುಡಿಯುವ ನೀರು ಒಳ್ಳೆ ರೀತಿಯಿಂದ ಬೇಕಾದರೆ ನೀವು ಬೇಕು. ನಾವೆಲ್ಲರೂ ಆರೋಗ್ಯವಂತರಾಗಿರ್ಬೇಕಾದ್ರೆ ನೀವು ಬೇಕು. ಆರೋಗ್ಯ ಕೆಟ್ಟಾಗ ಡಾಕ್ಟರ್ ಬೇಕಾಗ್ತಾರೆ, ಆದರೆ ಆರೋಗ್ಯ ಕೆಡಲಾರ್ದಂಗೆ ನೋಡ್ಕೊಳ್ಳೋರು ನೀವು. ಹೀಗೆ ಕಟ್ಟ ಕಡೆಯ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಪೌರ ಕಾರ್ಮಿಕರು. ಅವರ ಸೇವೆ ಅನನ್ಯ. ಅವ್ರಿಗೆ ಭದ್ರತೆ ಹಾಗೂ ಹಲವಾರು ಬೇಡಿಕೆಗಳೇನಿಟ್ಟಿದ್ರೆ ಅವು ಬೇಕಾಗ್ತವೆ. ನಾನು ಬೇಡ ಅಂತ ಹೇಳೋದಿಲ್ಲ.
ಇದೇ ವೇಳೆ ಸಚಿವರಿಗೆ ಸಂಘದ ವತಿಯಿಂದ ಸನ್ಮಾನ ಮಾಡಿ ಮನವಿ ಸಲ್ಲಿಸಿದ್ರು. ಕೆ ಪ್ರಭಾಕರ್ ಅವರಿಗೆ ಕೂಡ ಸನ್ಮಾನಿಸಿ ಗೌರವಿಸಲಾಯಿತು. ಕೆ ಪ್ರಭಾಕರ್ ಅವರು ಮಾತನಾಡಿ, ಇದುವರೆಗೂ ನಾವು ಕಪ್ಪು ಪಟ್ಟಿ ಧರಿಸಿ ಕೆಲಸ ಮಾಡುತ್ತಲೇ ಪ್ರತಿಭಟಿಸುತ್ತಿದ್ದೇವೆ. ಮೇ 26ರವರೆಗೆ ನಮ್ಮ ಬೇಡಿಕೆ ಈಡೇರಿಸಲು ಸರ್ಕಾರಕ್ಕೆ ಗಡುವು ನೀಡಿದ್ವಿ. ಈಡೇರದಿದ್ರೆ ಎಲ್ಲ ನಗರಸಭೆ ಮುಂದೆ ಮುಷ್ಕರ ಮಾಡ್ತೇವೆ ಎಂದು ಎಚ್ಚರಿಸಿದ್ರು.
11ನೇ ತಾರೀಕು ರಾಮನಗರ, ಬೆಂಗಳೂರು ರಾಮನಗರದಲ್ಲಿ ನಾವು ರಾಜ್ಯ ಪರಿಷತ್ ಸಭೆಯನ್ನು ಮಾಡಿದ್ವಿ. ಆ ಸಭೆಯ ನಿರ್ಣಯದಂತೆ ಈಗಾಗಲೇ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದಂತಂತೇಳಿ 12ನೇ ತಾರೀಕಿಂದ ಬಲಗೈನ ಕಪ್ಪು ತೋಳಿಗೆ ಕರೆಬಟ್ಟಿಯನ್ನು ಕಟ್ಟಿ ಯಾವುದೇ ರೀತಿ ಸಾರ್ವಜನಿಕರಿಗೆ ತೊಂದರೆ ಆಗಬಾರ್ದಂತಂತೇಳಿ ಸರ್ಕಾರಕ್ಕೆ 45 ದಿನಗಳ ಗಡುವನ್ನು ಕೊಟ್ಟು ಕೆಲಸ ಕಾರ್ಯಗಳನ್ನು ನಿಶ್ಚಿಂತೆಯಿಂದಾಗಿ ಮಾಡ್ತಾಯಿದ್ದೀವಿ. ಈಗ ನಮ್ಮ ಬೇಡಿಕೆಗಳನ್ನು ಸರ್ಕಾರ ಈ 45 ದಿನದ ಒಳಗಾಗಿ ಏನಾದರೂ ಈಡೇರಿಸದೇ ಇದ್ದಲ್ಲಿ 26ನೇ ತಾರೀಕಿನವರೆಗೆ ನಾವು ಸರ್ಕಾರಕ್ಕೆ ಗಡುವನ್ನು ಕೊಟ್ಟಿದ್ದೀವಿ. ಅದರ ಒಳಗೆ ಈಡೇರದೇ ಇದ್ದಲ್ಲಿ 27ನೇ ತಾರೀಕಿನಿಂದ ಏಕಕಾಲದಲ್ಲಿ ಸರ್ಕಾರ ರಾಜ್ಯದಲ್ಲಿರ್ತಕ್ಕಂಥ ರಾಜ್ಯದ 313 ನಗರ ಸ್ಥಳೀಯ ಸಂಸ್ಥೆಗಳ ನೌಕರರು ಒಗ್ಗೂಡಿ ಆಯಾ ನಗರ ಸ್ಥಳೀಯ ಸಂಸ್ಥೆಗಳ ಮುಂದೆ ಎಲ್ಲ ಕೆಲಸ ಕಾರ್ಯಗಳನ್ನು ಸ್ಥಗಿತಗೊಳಿಸಿ ಮುಷ್ಕರವನ್ನು ಮಾಡ್ತೇವೆ.
ಈಗಾಗಲೇ 36 ದಿನಗಳನ್ನ ಕಪ್ಪು ಪಟ್ಟಿ ಧರಿಸಿ ಪ್ರತಿಭಟನೆ ಮಾಡಲಾಗಿದೆ. ಸರ್ಕಾರಕ್ಕೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಮನವಿಗಳನ್ನು ಸಲ್ಲಿಸಿದ್ದಾರೆ. ರಾಮನಗರದಲ್ಲಿ ಬೃಹತ್ ಸಭೆ ಕೂಡ ನಡೆದಿದೆ. ಒಟ್ಟಲ್ಲಿ ಸರ್ಕಾರ ಯಾವ ಕ್ರಮ ಕೈಗೊಳ್ಳುತ್ತೆ ಕಾದು ನೋಡಬೇಕಿದೆ. Run TV news, Mudhol.
ಜಿಲ್ಲೆಯ ಪ್ರತಿಷ್ಠಿತ ಸೇಂಟ್ ಆನ್ಸ್ ಪಿಯು ಕಾಲೇಜಿನಲ್ಲಿ ದಾಖಲಾತಿಗಳು ಆರಂಭಗೊಂಡಿವೆ. ಈ ಬಾರಿಯ ಪಿಯುಸಿಯಲ್ಲಿ ಜಿಲ್ಲೆಗೆ ಪ್ರಥಮ, ರಾಜ್ಯಕ್ಕೆ 6ನೇ ರ್ಯಾಂಕ್ ತಂದುಕೊಟ್ಟ ಹೆಗ್ಗಳಿಕೆ ಎಕ್ಸೆಲ್ ಅಕಾಡೆಮಿಕ್ಸ್ ಹೊಂದಿದೆ. ಇದೀಗ Saint Ann's PU college Excel Academics Bengaluru ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಸಂಸ್ಥೆ ಇದಾಗಿದೆ. ಬಾಲಕ ಬಾಲಕಿಯರಿಗಾಗಿ ಹಾಸ್ಟೆಲ್ ಮತ್ತು ತರಗತಿಗಳು ಕೂಡ ಪ್ರತ್ಯೇಕವಾಗಿವೆ. ನುರಿತ ಬೋಧಕ ವರ್ಗ, ಅತ್ಯುತ್ತಮ ಕ್ಲಾಸ್ ರೂಮ್ ಕೊಠಡಿಗಳು, ಸೈನ್ಸ್ ಲ್ಯಾಬ್ಗಳು, ಸುಸಜ್ಜಿತ ಬೃಹತ್ ಗ್ರಂಥಾಲಯ, ಕಾಲೇಜ್ ವ್ಯಾನ್, ವಿಶಾಲವಾದ ಆಟದ ಮೈದಾನವಿದೆ. ನೀಟ್, ಜೆಡಬ್ಲ್ಇ ಮತ್ತು ಕೆಸಿಇಟಿ ಕೋಚಿಂಗ್ ಕೋರ್ಸ್ಗಳನ್ನು ನೀಡಲಾಗುತ್ತೆ. ಕ್ರೀಡೆ, ಸಾಂಸ್ಕೃತಿಕ ಚಟುವಟಿಕೆಗಳ ಜೊತೆಗೆ ಪ್ರತಿ ತಿಂಗಳು ಮೋಟಿವೇಶನಲ್ ತರಗತಿಗಳು ನಡೆಸಲಾಗುತ್ತೆ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಒಂದೇ ಆಯ್ಕೆ Saint Ann's PU college, powered by Excel Academics. ಸ್ಥಳ: Saint Ann's PU college, weighbridge ಹತ್ತಿರ, 22ನೇ ಕ್ರಾಸ್ ರೋಡ್, ವಿದ್ಯಾಗಿರಿ, ಬಾಗಲಕೋಟೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.